ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನಾನು doctor Srujana Shetty, deputy medical superintendent, United Hospital. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಯೋಗ ಅನ್ನೋದು ಒಂದು ಕಲೆ ಇದ್ದ ಹಾಗೆ ಮನಸ್ಸು ಮತ್ತು ದೇಹದ ಎಲ್ಲ ತರಹದ ರೋಗಗಳನ್ನಾಗಲಿ ಉಪಶಮನ ಮಾಡುವಂಥದ್ದೇ ಈ ಯೋಗ. ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ಅದರಿಂದ ಯಾವುದೇ ಥರದ ಮನಸ್ಸಿನ ಕ್ಲೇಶಗಳಾಗಲಿ ಅಥವಾ ದೇಹದ ಯಾವುದೇ ತರಹದ ಸಣ್ಣ ಪುಟ್ಟ ರೋಗ ರುಜಿನಗಳನ್ನು ಎಲ್ಲದನ್ನು ಶಮನ ಮಾಡುವಂಥದ್ದೇ ಈ ಯೋಗ. ದಯವಿಟ್ಟು ಎಲ್ಲರೂ ಇವತ್ತಿನ ದಿನದಿಂದ ಯೋಗವನ್ನು ದಿನ ದಿನ ಆದಷ್ಟು ಪ್ರತಿದಿನ ಸ್ವಲ್ಪ ಸ್ವಲ್ಪ ಹಾಗೆ ಅಭ್ಯಾಸ ಮಾಡೋದಕ್ಕೆ ಎಲ್ಲರೂ ಶುರು ಮಾಡಿಕೊಳ್ಳಿ ಅಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ತುಂಬ ಹೃದಯಾಘಾತಗಳ ಸುದ್ದಿಗಳನ್ನು ಕೇಳಿದ್ದೀವಿ, ಸ್ಟ್ರೋಕ್ ಬಗ್ಗೆ ಕೇಳಿದ್ದೀವಿ. ಆದರೆ ಇದೆಲ್ಲ ಯಾಕೆ ಆಗ್ತಿದೆ ಯಾರಿಗೂ ಗೊತ್ತಾಗ್ತಿಲ್ಲ. ಆದರೆ ಇದಕ್ಕೆಲ್ಲ ಇರೋ ಪರಿಹಾರ ಏನು? ಆದಮೇಲೆ ಆಗೋ ಟ್ರೀಟ್ಮೆಂಟ್ ತಗೊಳ್ಳೋದ್ಕಿಂತ ಮೊದಲು ನಾವು ಆರೋಗ್ಯ ತಪಾಸಣೆ ಮಾಡೋದ್ರಿಂದ ಸಣ್ಣ ಪುಟ್ಟ ತೊಂದರೆ ಜೀವನದಲ್ಲಿದ್ದರೆ ನಾವು ಖಂಡಿತವಾಗ್ಲೂ ಅದನ್ನು ತಡೆಗಟ್ಟಬಹುದು. ಈಗ ಸಣ್ಣದಾಗಿ ಒಂದು ಹೃದಯದ ಒಂದು ಒಂದು ಹಾರ್ಟ್ healthcheckup ಅಂತನೋ ಅಥವಾ ಒಂದು ಬೇರೆ ಶುಗರ್ ವ್ಯಾಲ್ಯೂಸ್ ಎಲ್ಲ ಚೆಕ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಏನು ಏರುಪೇರುಗಳಾಗ್ತಿದೆ, ಇಲ್ಲ ಥೈರಾಯ್ಡ್ ಬಗ್ಗೆ ನೋಡ್ಕೊಳ್ಳೋದು ನಾವು ಕಂಡುಹಿಡ್ಕೋಬೋದು. ಇನ್ನೊಂದು ಉತ್ತಮವಾದ ವಿಷಯ ಏನು ಹೇಳಬೇಕಂದ್ರೆ, ಜೀವ ಉಳಿಸೋಕ್ಕೆ ಡಾಕ್ಟರ್ ಆಗಲಿ ಅಥವಾ ಹೆಲ್ತ್ ಕ್ಲಿನಿಷಿಯನ್ಸೇ ಆಗಬೇಕಂತಿಲ್ಲ. ಒಂದು ambulance ಹೋಗುವಾಗ ಜಾಗ ಬಿಟ್ಟರೂ ಸಾಕಾಗತ್ತೆ. ಈ ಎಮರ್ಜೆನ್ಸಿ ಕಂಡೀಷನಲ್ಲಿ ಹಾರ್ಟ್ ಅಟ್ಯಾಕ್ಸ್ ಅಥವಾ ಸ್ಟ್ರೋಕ್ ಅಂತ ಟೈಮಲ್ಲಿ ಒಂದು ಗಂಟೆ ಒಳಗೆ ನಾವು ಅದನ್ನು ವಿಂಡೋ ಪೀರಿಯಡ್ ಅಂತ ಹೇಳ್ತೀವಿ, ಅಥವಾ ಒಂದು ಸ್ಟ್ರೋಕ್ ಆದಾಗ ತ್ರೀ ಅವರ್ಸ್ ಒಳಗೆ ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಇದ್ರ ಒಳಗೆ ನಾವು ಯಾರೋ ಒಬ್ಬ ರೋಗಿನ ನಾವು ಬೇಗ ಆಸ್ಪತ್ರೆಗೆ ನಾವು ಕರ್ಕೊಂಡು ಹೋದರೆ ಅವರು ಮೊದಲಿದ್ದ ಹಾಗೆ ಅವ್ರನ್ನ ಮಾಡ್ಬೋದು, ಅವರ ಜೀವನವನ್ನು ಉಳಿಸ್ಬೋದು ನಾವು. ಇದೆಲ್ಲದನ್ನು ತಡೆಗಟ್ಟೋದು ಆರೋಗ್ಯ ತಪಾಸಣೆ ಮಾತ್ರ. ಹಾಗಾಗಿ ಯುವಕರಾಗಲಿ ಅಥವಾ ಒಂದು ಮಧ್ಯ ವಯಸ್ಸಿನವರು ಪ್ರತಿಯೊಬ್ಬರು ಅವರವರ ಆರೋಗ್ಯವನ್ನು ಒಂದು ಬೇಸಿಕ್ healthcheckup, ಬೇಸಿಕ್ ಟೆಸ್ಟ್ಗಳನ್ನು ಮಾಡೋದು ತುಂಬ ಅಗತ್ಯವಾಗಿರುತ್ತೆ. ನಾವು ನಮ್ಮ ಯುನೈಟೆಡ್ ಹಾಸ್ಪಿಟಲಲ್ಲಿ ಇತ್ತೀಚೆಗೆ ಕಾರ್ಡಿಯಾಕ್ healthcheckup ಅಂತ ಅಥವಾ ಬೇಸಿಕ್ ಡಯಾಬಿಟಿಸ್ healthcheckup ಅಂತ ರಿಲೀಸ್ ಮಾಡಿದ್ದೀವಿ. ದಯವಿಟ್ಟು ಬನ್ನಿ, ಅತಿ ಕಡಿಮೆ ದರದಲ್ಲಿ ನಿಮ್ಮ ಆರೋಗ್ಯವನ್ನು ನೀವು ಒಂದ್ಸರಿ ತಪಾಸಣೆ ಮಾಡಿಸ್ಕೊಳ್ಬೋದು. I assist ಕಂಪನಿಯವರು ನಮ್ಮ ಹಾಗೂ ನಿಮ್ಮ ಯಾವುದೇ ಇನ್ಶೂರೆನ್ಸ್ ಆಗಲಿ, ಈಗ ಪೇಷಂಟ್ ಕಡೆಯವರಿಗೆ ಯಾವುದೇ ಇನ್ಶೂರೆನ್ಸ್ ಕ್ವೈರೀಸ್ ಇರ್ಬೋದು ಅಥವಾ ಯಾವುದೇ ಇನ್ಶೂರೆನ್ಸ್ ಸಣ್ಣ ಪುಟ್ಟ ತೊಂದರೆಗಳಾದಾಗ ಇವರು ಅವರೇ ಮುಂದೆ ನಿಂತು ಅವ್ರ ಟೀಮ್ ನಮಗೆಲ್ಲರಿಗೂ ಹೆಲ್ಪ್ ಮಾಡ್ತಾ ಇದೆ. ಪೇಷಂಟ್ಸ್ ಆಗಿ ಅಥವಾ ಡಾಕ್ಟರ್ಸ್ ಆಗಿ ನಮಗೆಲ್ಲರಿಗೂ ಇದರ ಉಪಯೋಗ ತುಂಬ ಇದೆ. ದಯವಿಟ್ಟು ನೀವು ಈ ಉಪಯೋಗವನ್ನು ಪಡ್ಕೋಬೋದು. ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ತುಂಬ ಪೇಷಂಟ್ಸಿಗೆ ಇದರಿಂದ ತುಂಬ ಸಹಾಯ ಆಗಿದೆ. ಬಹುಶಃ ನಿಮಗೆಲ್ಲರಿಗೂ ಇದರಿಂದ ಉಪಯೋಗ ಆಗ್ಬೋದು ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.